ಇವತ್ತು ತುರ್ತಾಗಿ ಪತ್ರಿಕಾಗೋಷ್ಠಿಯನ್ನು ಕರೆದ ಉದ್ದೇಶ, ವಿಷಯ ಸ್ವಲ್ಪ ಇದೆ, ಅಷ್ಟೇ ಗಂಭೀರ ಗಂಭೀರತೆಯಿಂದಿದೆ. ಇವತ್ತು ತಮಗೆಲ್ಲ ಗೊತ್ತಿದ್ದ ಹಾಗೆ ಕಳೆದ ಒಂದು ನೂರ ಒಂಬತ್ತು ದಿನದಿಂದ ಬಿಜಾಪುರ ಜಿಲ್ಲೆ ಹಿತೈಷಿಗಳು ಬಿಜಾಪುರ ಜಿಲ್ಲೆಗೆ ಪಿಪಿಪಿ ಮಾಡೆಲ್ ವೈದ್ಯ ಕಾಲೇಜ್ ಬೇಡ, ಸರ್ಕಾರಿ ವೈದ್ಯ ಕಾಲೇಜ್ ಕೊಡಬೇಕು ಅಂತಕ್ಕಂಥ ಒಂದು ಒತ್ತಾಯ ಸರ್ಕಾರದ ಮೇಲೆ. ಕಳೆದ ಒಂದೂರ ಒಂಬತ್ತು ದಿನದ ನಿರಂತರ ಹೋರಾಟ ಹೋರಾಟ ಮಾಡಿದರೂ ಕೂಡ ಚಳಿಯಲ್ಲಿ ಅಹೋರಾತ್ರಿ ಧರಣಿ ಎಲ್ಲ ರೀತಿಯ ಹೋರಾಟಗಳನ್ನು ಅವರು ಸರ್ಕಾರವನ್ನು ಎಚ್ಚರಿಸ್ತಾ ಬಂದರು. ಅದರ ದುರ್ದೈವ ಒಂದೂರ ಒಂಬತ್ತು ದಿನ ಆದರೂ ಕೂಡ ಕಾಂಗ್ರೆಸ್ ಸರ್ಕಾರ ಉಸ್ತುವಾರಿ ಮಂತ್ರಿಗಳಂತ ಎಂ ಬಿ ಪಾಟೀಲರು ಆ ಹೋರಾಟಗಾರರಿಗೆ ನ್ಯಾಯವನ್ನು ಕೊಡ್ತಾ ಇಲ್ಲ. ಇವತ್ತು ಕೊನೆಗೆ ಅವರು ನಿರ್ಧಾರ ಮಾಡಿದ್ದು, ಇವತ್ತು ಬಿಜಾಪುರ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳ ಮನೆ ಮುಂದೆ ಮತ್ತು ಉಳಿದ ಮಂತ್ರಿಗಳ Shivanand Patil ಮಂತ್ರಿಗಳ ಮುಂದೆ, ಉಳಿದೆಲ್ಲ ಶಾಸಕರ ಮನೆ ಮುಂದೆ ಹೋರಾಟ ಹಮ್ಮಿಕೋಬೇಕಂತಕ್ಕಂಥ ನಿರ್ಣಯ ಮಾಡಿ ನಿನ್ನೆ ದಿನ ಮೊದಲಿಗೆ ಉಸ್ತುವಾರಿ ಮಂತ್ರಿಯವರ ಮನೆ ಮುಂದೆ ಹೋರಾಟವನ್ನು ಶಾಂತಿಯುತ ಹೋರಾಟ ಪ್ರಾರಂಭ ಮಾಡಿದ್ರು. ನಿನ್ನೆ ಆ ಹೋರಾಟದಲ್ಲಿ ಅವತ್ತ ಪೊಲೀಸ್ ಸಿಬ್ಬಂದಿ, ಪೊಲೀಸ್ ಇಲಾಖೆ ಪೊಲೀಸ್ ಡ್ರೆಸ್ ಮೇಲೆ ಬರದೆ ಪ್ಲೇನ್ ಡ್ರೆಸ್ ಮೇಲೆ ಬಂದು ಆ ಹೋರಾಟಗಾರನ್ನ ತಳ್ತಕ್ಕಂಥದ್ದು. ನಮ್ಮ ಸಂಗನ ಬಸವ ಸ್ವಾಮಿಗಳು, ಹುಣಸಾಳ್ ಬಿ ಕೆ ಗುರುಗಳು ಕೂಡ ಇವತ್ತು ಆ ಹೋರಾಟದಲ್ಲಿ ಪಾಲ್ಗೊಂಡಿದ್ರು. ಈ ಹೋರಾಟಕ್ಕೆ ನಮ್ಮನ್ನು ಕೂಡ ಆಹ್ವಾನ ಮಾಡಿದ್ರು. ನಾವು ವಿಚಾರ ಮಾಡಿದೀವಿ, ಯಾಕಂದ್ರೆ ಅವ್ರ ಹೋರಾಟ ಹೋರಾಟ ಕೂತಾಗ ಬಹಳ ಎಪ್ಪತ್ತೈದು ಎಂಬತ್ತು ದಿನ ಆದ್ರೂ ಕೂಡ ಅವರಿಗೆ ಸ್ಪಂದನೆ ಆಗದೇ ಇದ್ದ ಸರ್ಕಾರ, ನಮ್ಮದು ಜಿಲ್ಲೆಯ ಒಬ್ಬ ಜಿಲ್ಲೆಯ ಒಬ್ಬ ಜಿಲ್ಲಾ ಅಧ್ಯಕ್ಷ, ನಮ್ಮ ಜಿಲ್ಲೆಯ ಎಲ್ಲ ಟೀಮ್ ಒಂದು ಜವಾಬ್ದಾರಿಯುತವಾಗಿ ನಾವು ಅವರಿಗೆ ಬೆಂಬಲವನ್ನು ಕೊಟ್ಟು ಬಂದಿದ್ದೀವಿ. ಅದೇ ಕೆ ಡಿ ಪಿ ಒಂದು ಸಭೆಯಲ್ಲಿ ನಮ್ಮ M L C Keshav Prasad sir ಪ್ರಶ್ನೆ ಮಾಡಿದಾಗ, ಈ ಸರ್ಕಾರಿ ವೈದ್ಯ ಕಾಲೇಜ್ ಬೇಕು ಅಂತಕ್ಕಂಥ ಆ ಹೋರಾಟಗಾರರಿಗೆ ನೀವು ಬೆಂಬಲ ಕೊಡಬೇಕು ಅಂತಕ್ಕಂಥದ್ದು, ಅದಕ್ಕೆ ನೀವು ಅವರಿಗೆ ನೀವು ಒಂದು ಸರ್ಕಾರದಿಂದ ಒಂದು ಆದೇಶ ಕೊಡ್ರಿ ಅಂತಕ್ಕಂಥ ಒಂದು ಹೋರಾಟಕ್ಕೆ ಒಂದು ಪ್ರಶ್ನೆ ಎತ್ತಿದಾಗ ನಮ್ಮ ಜಿಲ್ಲೆ ಉಸ್ತುವಾರಿ ಮಂತ್ರಿಗಳಂತ ಎಂ ಬಿ ಪಾಟೀಲ್ ಸಾಹೇಬರು, ಏನ್ರಿ ನಿಮ್ಮ ಜಿಲ್ಲಾ ಅಧ್ಯಕ್ಷ ಅಲ್ಲಿ ಬಂದು ರಾಜಕೀಯ ಮಾಡ್ತಾನ ಅಂತಂದ್ರು. ಅದು ಒಂದೇ ಉದ್ದೇಶಕ್ಕಾಗಿ ನಿನ್ನೆ ಅವ್ರ ಮನೆಯ ಮುಂದೆ ಹೋರಾಟ ಹೋಗ್ಲಿಲ್ಲ.
ನಾವು ಭಾರತೀಯ ಜನತಾ ಪಕ್ಷ ಹೋದಾಗ ಮತ್ತೆ ರಾಜಕೀಯ ಆಗಬಾರದು, ಇದು ನ್ಯಾಯಯುತವಾಗಿ ಅವರ ಹೋರಾಟಕ್ಕೆ ಯಶಸ್ಸು ಸಿಗಲಿ. ಆ ಸಂಬಂಧಪಟ್ಟಂತ ಮಂತ್ರಿಗಳು, ನಮ್ಮ ಉಸ್ತುವಾರಿ ಮಂತ್ರಿಗಳು ಅವರಿಗೆ ಒಂದು ಮನೆಗೆ ಬಂದ ಒಂದು ಮನವಿ ಕೊಡಕ್ಕೆ ಬಂದಾಗ ಅವ್ರಿಗೊಂದು ಒಂದು ಒಳ್ಳೆಯ ಪಾಸಿಟಿವ್ ಉತ್ತರ ಕೊಡ್ಲಿ ಅಂತಕ್ಕಂಥ ಆಸೆ ಇಟ್ಕೊಂಡು ನಾವು ಅವರಿಗೆ ಜೊತೆ ಹೋಗ್ಲಿಲ್ಲ ನಾವು. ಆದ್ರೆ ನಿನ್ನೆ ನಡೆದಂಥ ವಾತಾವರಣ ನೋಡಿದ್ರೆ ಆ ಸಂಗನ ಬಸವ ಸ್ವಾಮಿಗಳನ್ನ ತಳ್ತಕ್ಕಂಥದ್ದು ಉದ್ದೇಶಪೂರ್ವಕವಾಗಿ ರೊಚ್ಚಿಗೆಬ್ಬಿಸಿ ರೊಚ್ಚಿಗೆಬ್ಬಿಸ್ತಕ್ಕಂಥ ಒಟ್ಟಾಗಿ ಏನು ಒಂಬತ್ತನೇ ತಾರೀಖು ನಮ್ಮ ಈ ರಾಜ್ಯದ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯ ಸಾಹೇಬರು ಬಿಜಾಪುರಕ್ಕೆ ರಾಣಿ ಚೆನ್ನಮ್ಮ ಏನ ಮೂರ್ತಿ ಉದ್ಘಾಟನೆಗೆ ಬರೋರದಾರ. ಯಾಕಂದ್ರೆ ಆ ಪಂಚಮಸಾಲಿ ಸಮಾಜದ ಹಿರಿಯರೇ ಇವತ್ತು ಅವರನ್ನು ಬಹಿಷ್ಕಾರ ಹಾಕಿದ್ದಾರೆ. ಯಾಕಂದ್ರೆ ಬೆಳಗಾವಿ ಅಧಿವೇಶನದಲ್ಲಿ ನಡೆದಂತ ಬೆಳಗಾವಿ ಅಧಿವೇಶನ ನಡೆದಂತ ಹೊರ ಪಂಚಮಸಾಲಿಯವರು ಟೂ ಎ ಮೀಸಲಾತಿಗಾಗಿ ಬಡ ಮಕ್ಕಳಿಗೆ ಅನುಕೂಲ ಆಗಲಿ ಅಂತಕ್ಕಂಥ ವಿಚಾರ ಇಟ್ಕೊಂಡು ಹೋರಾಟ ಕೇಳಿದಾಗ ಅವರಿಗೆ ಲಾಠಿ ಚಾರ್ಜ್ ಮಾಡ್ತಕ್ಕಂಥದ್ದು ಆ ಉದ್ದೇಶ ಇಟ್ಕೊಂಡು ಇವತ್ತು ಇಡೀ ಪಂಚಮಸಾಲಿ ಸಮಾಜ ಆ ಉದ್ಘಾಟನೆಗೆ ಬಹಿಷ್ಕಾರ ಆಗತ್ತಾರ. ಅದ್ರ ಜೊತೆ ಈ ಪಿ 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 ಮೆಡಿಕಲ್ ಕಾಲೇಜದ ಹೋರಾಟಗಾರರು ಕೂಡ ಹೋರಾಟಕ್ಕೆ ಇಳಿತಕ್ಕಂಥ ಒಂದು ಸಂದರ್ಭ. ಅವ್ರಷ್ಟೇ ಅಲ್ಲ, ನೀವು ಈ ಉದ್ದೇಶ ಅವ್ರದ್ದು ಆ ಮುಖ್ಯಮಂತ್ರಿ ಬಂದಾಗ ಯಾರು ವಿರೋಧಗಳು ವ್ಯಕ್ತ ಆಗಬಾರ್ದು ಅಂತಕ್ಕಂಥ ಇಟ್ಕೊಂಡ ಈ ಕೆಲಸಕ್ಕೆ ಹಾಕಿದ್ದಾರೆ. ಆದ್ರೆ ನಾ ಕಾಂಗ್ರೆಸ್ ಸರ್ಕಾರದ ಸರ್ಕಾರಕ್ಕೆ ಮತ್ತು ಮಂತ್ರಿಗಳಿಗೆ, ಶಾಸಕರಿಗೆ ಹೇಳಕ್ಕೆ ಇಚ್ಛೆ ಪಡ್ತೀನಿ, ನೀವೇನು ಈ ಪಿ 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 ಮೆಡಿಕಲ್ ಕಾಲೇಜದ ಹೋರಾಟಗಾರನೇನು ನೀವು ಹತ್ತಿಗೆ ತಾಕದಿರಿ, ಅವ್ರು ಅಷ್ಟೇ ಅಲ್ಲ, ಇಡೀ ವಿಜಯಪುರ ಜಿಲ್ಲೆಯ ಜನ ಸಿ ಎಂ ಅವರಿಗೆ ಇವತ್ತು ವಿರೋಧ ಮಾಡ್ತಕ್ಕಂಥ ಸನ್ನಿವೇಶದ. ಯಾಕಂದ್ರೆ ಎಲ್ಲ ರಂಗದಲ್ಲಿ ಕೂಡ ಸರ್ಕಾರ ವಿಫಲ ಆಗಿದ್ದರಿಂದ ಎಲ್ಲ ರೀತಿಯ ಹೋರಾಟಕ್ಕೆ ಇವತ್ತು ಸಿದ್ಧರ. ಆದ್ರೆ ಒಂದು ಇವತ್ತು ಒಂದು ನ್ಯಾಯಯುತ ಹೋರಾಟ, ಬಡವರಿಗೆ ಸರ್ಕಾರಿ ಒಂದು ವೆಚ್ಚ ಸಿಗಲಿ, ಫ್ರೀಯಾಗಿ ಸಿಗಲಿ ಅಂತಕ್ಕಂಥದ್ದು, ಬಡ ಮಕ್ಕಳಿಗೆ ಫ್ರೀ ಉದ್ಯೋಗ ಎಜುಕೇಶನ್ ಸಿಗಲಿ ಅಂತಕ್ಕಂಥದ್ದು, ಈ ಒಳ್ಳೆಯ ವಿಚಾರ ಇಟ್ಕೊಂಡು ಕೂತಂಥ ಸಂದರ್ಭದಲ್ಲಿ ನೀವು ಕಲಮ ಏನು ಒಂದೂರ ಒಂಬತ್ತು ಮತ್ತು ಮುನ್ನೂರ ಐವತ್ತೆರಡು ಏನು ಬಿ ಎನ್ ಎಸ್ ಎಸ್ ಕಾಯ್ದೆಗಳ ಪ್ರಕಾರ ಒಂದೂರ ಒಂಬತ್ತು ಒಂದೂರ ಐವತ್ತೆರಡು ಏನು ಸೆಕ್ಷನ್ ಹಾಕುವ ಮೂಲಕ ಇವತ್ತು ಅವ್ರು ನಿರಪರಾಧಿಗಳೇ, ಅವ್ರೇನು ಗುಂಡಾಗಳಲ್ಲ. ಆ ಹೋರಾಟಕ್ಕೆ ಬನ್ನಿ ಮನೆ ಮುಂದೆ ಏನು ಮನವಿ ಕೊಡಕ್ಕೆ ಬಂದವ್ರು ಗುಂಡಾಗಳಲ್ಲ ಅವರು. ಈ ಈ ರೀತಿ ಕಲಂ ಹಾಕ್ಲಿಕ್ಕೆ ಅವರಿಗೆ ನಿರಪರಾಧಿಗಳನ್ನ ಅಪರಾಧಿಗಳನ್ನಾಗಿ ಮಾಡಿ ಅವ್ರನ್ನ ಇಂಥ ಒಂದು ಎಫ್ ಐ ಆರ್ ಮಾಡಿ ಅವ್ರಿಗೆ ಇನ್ವಾಲ್ವ್ ಮಾಡಿ ಇದೇನು ಹತ್ತಿಕ್ತಕ್ಕಂಥ ಕೆಲಸ ಮಾಡಕ್ಕೆ ಸರ್ಕಾರ ನಿಜವಾಗಿ ಕೂಡ ಬಹಳ ಖೇದಕರ ಸಂಗತಿ. ಅದಕ್ಕೆ ನಾವು ಕೂಡ ಇವತ್ತು ವಿಶೇಷವಾಗಿ ಆ ಸ್ವಾಮಿಗಳ ಮೇಲೆ ಇರ್ತಕ್ಕಂಥ ಈ ಕಾಂಗ್ರೆಸ್ ಸರ್ಕಾರ ಇವತ್ತು ಕ್ಲಿಯರ್ ಸಮಾಜಕ್ಕೆ ಗೊತ್ತಾಗ್ತಾ ಇದೆ. ಒಟ್ಟಾಗಿ ಈ ಕಾಂಗ್ರೆಸ್ ಸರ್ಕಾರ ಸ್ವಾಮಿಗಳ ವಿರುದ್ಧ ಒಂದು ದೊಡ್ಡ ಒಂದು ಷಡ್ಯಂತ್ರ ಮಾಡ್ತಾ ಇದೆ ಅಂತಕ್ಕಂಥದ್ದು. ಯಾಕಂದ್ರೆ ಹಿಂದೂಗಳನ್ನ ಟಾರ್ಗೆಟ್ ಮಾಡಿ ಸ್ವಾಮಿಗಳನ್ನ ಈ ರೀತಿ ಹತ್ತ ಈ ರೀತಿ ಹಿಂಸೆ ಕೊಡ್ತಕ್ಕಂಥ ಕೆಲಸ ಕಾಂಗ್ರೆಸ್ ಸರ್ಕಾರ ಮತ್ತು ಮಂತ್ರಿ ನಡೆದೈತೆ ಅಂತಕ್ಕಂಥ ಉದ್ದೇಶವನ್ನು ನಾನು ಹೇಳಕ್ ಇಚ್ಛೆ ಪಡ್ತೀನಿ. ಒಟ್ಟಾಗಿ ಇನ್ನು ನಮ್ಮ ಕೆಲಸ, ಭಾರತೀಯ ಜನತಾ ಪಕ್ಷ ಕೆಲಸ, ನಾವು ರಾಜಕೀಯ ರಾಜಕೀಯ ಗೊಳಬಾರ್ದ ನಾವು ಅವ್ರ ಮನೆಗೆ ಮನವಿ ಕೊಡಕ್ಕೆ ಹೋಗಿಲ್ಲ. ಆದ್ರೆ ಇವತ್ತು ಆದಂಥ ಅನ್ಯಾಯ, ಇವತ್ತು ಆ ಗುರುಗಳಿಗೆ ಇರ್ಬೋದು, ಆ ಗುರು ಜೊತೆ ಹಲ್ ಹಲವಾರು ಅವ್ರನ್ನ ಇವತ್ತು ಅರೆಸ್ಟ್ ಮಾಡ್ತಕ್ಕಂಥ ಕೆಲಸ ನಡೆದೈತಿ. ಅವ್ರನ್ನ ಪೂರ್ಣ ಬೇಗನೆ ಬಿಡುಗಡೆ ಮಾಡಬೇಕು, ಅವ್ರ ಕೇಸ ವಾಪಸ್ ತಗೋಬೇಕು. ವಾಪಸ್ ತೆಗೆದುಕೊಳ್ಳ ಹೋದರೆ ಭಾರತೀಯ ಜನತಾ ಪಕ್ಷದ ನಮ್ಮ ನಿಲುವನ್ನು ಕೂಡ ನಾವು ಮುಂದಿನ ದಿನಮಾನದಲ್ಲಿ ಅದು ಅವರಿಗೆ ಸಮಯ ಅವಕಾಶ ಕೊಡ್ತಾ ಇದ್ದೀವಿ. ಇದು ನೀವು ಮಾಡದೇ ಹೋದರೆ ಬಿಜಾಪುರ ಬಂದ್ ಆಗ್ತಕ್ಕಂಥದ್ದಿರ್ಬೋದು, ಇಡೀ ಹಿಂದೂ ಸಮಾಜ ಎದ್ದು ಹೇಳ್ತಕ್ಕಂಥ ಕೆಲಸನೂ ಕೂಡ ಇದು ಮುಂದೆ ನಡೀತದೆ ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಇದು ಮುಂದಿನ.
ಮಾಡಿರುವ ಪೊಲೀಸ್ ಇಲಾಖೆ ಕೃತ್ಯ. ಅವ್ರನ್ನ ರೊಚ್ಚಿಗೆಬ್ಬಿಸಿ ಅವರು ಪ್ರವೋಕ್ ಮಾಡ್ದಂಗೆ ಮಾಡಿ ಅವರು ತಪ್ಪು ನಿರ್ಧಾರ ಕೈಗೊಳ್ಳಲಿ ಅನ್ನೋ ಉದ್ದೇಶ ಇತ್ತು. ರಾತ್ರೋರಾತ್ರಿ ನೀವು ಆ ಟೆಂಟನ್ನು ತೆಗೆದು ಹೋಗದಿರಿ, ಟೆಂಟ್ ವಾಪಸ್ ಹಾಕ್ರಿ, ಹೋರಾಟಕ್ಕೆ ನಾಳಿಂದ ನಾವೇ ಅಲ್ಲಿ ಕೊಡ್ತೇವೆ ಅಂತ ಹೇಳ್ತೇವೆ. ಎಫ್ ಐ ಆರ್ ಒಳಗೆ ಬರಿತೀರಿ ಕಪಾಳ ಮೋಕ್ಷ ಮಾಡಿದ್ರು ಅಂತ ಹೇಳಿ, ಆದ್ರೆ ಸೆಕ್ಷನ್ ಹಾಕ್ತೀರಿ, B N S S section ಹಾಕ್ತೀರಿ three fifty one bracket two criminal ಉದ್ದೇಶ. ಒನ್ನೂರ ಐದು ದಿವಸ ಆಯ್ತು ಅವ್ರು ಹೋರಾಟ ಮಾಡಕ್ಕೆ, ಶಾಂತಿ ರೀತಿಯಿಂದ ಹೋರಾಟ ಮಾಡತ್ತಾರ, ಕ್ರಿಮಿನಲ್ ಉದ್ದೇಶ ಎಲ್ಲಿ ಆಗುತ್ತೆ? ಒನ್ನೂರ ಇಪ್ಪತ್ತೊಂದು ಬಾರ್ ಒಂದು ಪಬ್ಲಿಕ್ನಾಗ ಪಬ್ಲಿಕ್ ಸರ್ವೆಂಟ್ಗಳನ್ನ ಇದು ಮಾಡ್ದಂಗ ಬಂದ್ ಮಾಡ್ದಂಗ ಅಂತ ಇದು ಮಾಡಿರಿ, ಅಡ್ಡಪಡಿಸಿದಂಗ. ನೀವು ಅವ್ರಿಗೆ ಅಡ್ಡಪಡಿಸಿರಿ, ನಡು ನಿಂದಿರಿಸಿ. ಉಸ್ತುವಾರರು ಮನೆಗೆ ಹೋಗಿ ಮನವಿ ಕೊಟ್ರೆ ಏನು ದೊಡ್ಡ ತಪ್ಪು ಹಾಕಿದ್ದಿಲ್ಲ. ಒನ್ನೂರ ಒಂಬತ್ತು ಬ್ರೆಕೆಟ್ ಟು, ಒನ್ನೂರ ಒಂಬತ್ತು ಬ್ರೆಕೆಟ್ ಟು ಅಂದ್ರೆ ಹಳೆಯ ಮುನ್ನೂರ ಏಳು ಅಟೆಂಪ್ಟ್ ಟು ಮರ್ಡರ್. ನೀವು ಹೇಳೋ ಪ್ರಕಾರನೇ ಬರೀ ಕಪಾಳ ಮೋಕ್ಷ ಮಾಡಿರತ್ ನೀವೇ ಎಫ್ ಐ ಆರ್ ಒಳಗೆ ಬರಿತೀರಿ, ನೀವು ಒನ್ನೂರ ಒಂಬತ್ತು ಹಾಕ್ತೀರಿ. ಅದಕ್ಕೆ ದುರುದ್ದೇಶದಿಂದ ನೀವು ಮಾಡಿರಿ ಎಫ್ ಐ ಆರ್ ಅಂತ, ಎಫ್ ಐ ಆರ್ ಪಾಸ್ ಮಾಡ್ರಿ ಅಂತ ಕೇಳ್ತೇವೆ ನಾವು. ಒನ್ನೂರ ಮೂವತ್ತೆರಡು ಹಾಕಿದಾರೆ, ಕ್ರಿಮಿನಲ್ ಅಫೆನ್ಸ್ ಇಟ್ಕೊಂಡ್ ಬಂದಿರಿ, ಉದ್ದೇಶ ಇಟ್ಕೊಂಡು ಬಂದಿರಿ ಅಂತೇಳಿ. ಕ್ರಿಮಿನಲ್ ಉದ್ದೇಶ ಅಲ್ಲೇ ಅದಕ್ಕೆ ಬರಬೇಕು? ಅವ್ರು ಗಾಂಧಿ ಚೌಕ್ನಾಗ ಎಲ್ಲಾರು ಕಲ್ಲು ಹೋಗಿತ್ತಿದ್ರಲ್ಲ. ಅದಕ್ಕೆ ನೀವು ಅವ್ರನ್ನ ನಿಂದಿರಿಸಿ ನೀವು ಸ್ವಾಮಿಗಳನ್ನ ಎಳೆದಾಡಿದ್ದು ನಿಮ್ಮ ತಪ್ಪ. ನೀವು ಯಾರು ಇನ್ಫಾರ್ಮಲ್ ಇದ್ದಿದ್ದಲ್ಲ ಅವ್ರನ್ನ ಕೈ ಹಚ್ಚಿದವರು. ಸ್ವಾಮೀಜಿಯವರು ಕಾವಿದಾರಿಗಳಿದ್ದರು, ಅವ್ರು ಗೌರವ ಕೊಡೋದು ಬಿಟ್ಟು ನೀವು ಕ್ಷಮಾಪಣೆ ಕೇಳಿ ಕೇಸ್ ವಾಪಸ್ ತಗೋರಿ ಅಂತೇಳಿ ಭಾರತೀಯ ಜನತಾ ಪಾರ್ಟಿಯಿಂದ ನಾವು ಆಗ್ರಹ ಮಾಡ್ತೀವಿ.
ಸಂಘಟನೆಗಳು ಆಲ್ಮೋಸ್ಟ್ ಎರಡ್ನೂರು ಸಂಘಟನೆಗಳು ಅದಕ್ಕೆ ಬೆಂಬಲ ಸೂಚಿಸಿದ್ದು ಜಿಲ್ಲೆಯದು. ಈಗ ನಾಳೆಯಿಂದ ಅವರೆಲ್ಲರೂ ಹೋರಾಟಕ್ಕೆ ಇಳಿತಾರೆ. ಮತ್ತೆ ರಾಜಕೀಯ ಇದ್ರಾಗ ಇಲ್ಲ. ನಾವು ಭಾರತೀಯ ಜನತಾ ಪಾರ್ಟಿ ನಿಲುವು ಹೇಳೇವು
ಸರ್, ಈಗ ಸ್ವಾಮೀಜಿ
ಅಂತಾರೆ. ನಾನು ನೋಡಿದ್ದು ವಿಡಿಯೋದಾಗ ಸ್ವಾಮೀಜಿಯವ್ರನ್ನ ಹೇಳ್ಕೊಂಡು ಹೋಗ್ತಾರ ಒಬ್ಬ ಮನುಷ್ಯ. ಅವರು ಡಿಪಾರ್ಟ್ಮೆಂಟ್ದವ್ರತ್ತು ಗುರ್ತಿಲ್ಲ, ಯಾರತ್ತು ಗುರ್ತಿಲ್ಲ. ಅವ್ರೊಬ್ಬರನ್ನೇ ಯಾಕೆ ಹಿಂದೆ ಹೇಳ್ಕೊಂಡು ಹೋದ್ರು? ಅವ್ರ ಮೊಬೈಲ್ ಕಸ್ಕೊಂಡ್ರು. ಅವ್ರಿಗೆ ಸಿಟ್ಟು ಹೇಳಂಗ್ ಮಾಡಿ ತಾವು ಇದನ್ನ ಮಾಡ್ಕೊಂಡು ಇದನ್ನ ಉದ್ದೇಶಪೂರ್ವಕವಾಗಿ ಮಾಡ್ಯಾರ ಅಂತ ಹೇಳ್ತೀವಿ.
ಬೆಳಗಾವಿ ಅಧಿವೇಶನದ ವೇಳೆ ಪಂಚಮಸಾಲಿ ಹೋರಾಟದ ಸ್ವಾಮೀಜಿನ ಕೂಡ ಬಸ್ ಹತ್ತಿಸ್ತಾರೆ ಸರ್. ಇದೇ ತರ
ಸರ್ಕಾರಿ ಪಬ್ಲಿಕ್ ಸರ್ವೆಂಟ್ ಆಗೋ ಬದಲಿ ಯಾರ್ದೋ ಸರ್ವೆಂಟ್ ಆಗ್ಲಕ್ ಹೊಂಟಾರ ಡಿಪಾರ್ಟ್ಮೆಂಟ್ ಅಂತ ಹೇಳ್ತೀವಿ.
ಸಿ ಎಂ ಅವರು ಉನ್ನತ ಆಯ್ಕೆ ಬರೋದಿತ್ತ ಅದ ಆ ಸಂದರ್ಭದಾಗ ಇದು ಆಗ್ಬಾರ್ದು ಅಂತ ಕಾರಣಕ್ಕೆ ಮುಂಚಿತವಾಗಿ ಇದೊಂದು ಈ ರೀತಿ ಮಾಡಿ ಟೆಂಟ್ ತೆರವುಗೊಳಿಸಕ್ಕೆ ಒಂದು ಪ್ರಯತ್ನ ಮಾಡ್ಯಾರ.
ಅದೇ ಉದ್ದೇಶನೇ.
ಅಲ್ಲ, ಈಗ ಸಮವಸ್ತ್ರ ಇಲ್ಲದೆ ಪ್ರತಿ ಎಲ್ಲರೂ ಸಮವಸ್ತ್ರ ಇಲ್ಲದೇನೆ ಭಾಗಿಯಾಗಿದ್ರು ಅಂತ.
ಫಸ್ಟಿಗೆ ಎಲ್ಲರೂ ಸಮಸ್ತರು ಇದ್ದಿಲ್ಲ, ಇದು ಆಗಾನ ಆಮೇಲೆ ಎಕ್ಸ್ಟ್ರಾ ಫೋರ್ಸ್ ಏನ್ ಬಂತ ಅದು ಸಮಸ್ತರು
ಹ್ಮ್ ಹ್ಮ್ ಸ್ವಾಮೀಜಿಗಳ ಕೃತ್ಯ ಆದಾಗ ಯಾವುದು ಸಮವಸ್ತ್ರ ಇದ್ದಿಲ್ಲ.
ಇಲ್ಲ, ಇದ್ದಿಲ್ಲ.
ಅಲ್ಲ, ಅವ್ರು ಹೇಳ್ತಾರೆ ನಾವು ಪೊಲೀಸರು ಇದ್ದಿದ್ದೀವಿ ಅಂತ ಏನೋ ಹೇಳಿದ್ರು ಕೂಡ ಅವರು ಸ್ವಾಮೀಜಿ ಹೊಡೆದಿದ್ದಾರೆ ಅಂತ ಹೇಳಿ.
ಸರ್, ಈಗ ನಾನು ಬಂದು ಪೊಲೀಸ್ ಅಂತ ಹೇಳ್ತೀನಿ, ಎದುರಿಗರ ಕಾವಿದಾರಿ ಇದ್ರಲ್ಲ, ನೀವು ಅವ್ರಿಗೆ ಗೌರವ ಏನ್ ಸಲ್ಲಿಸಿದ್ರಿ?
ಈಗ ಡಿವೈಸ್ ಈಗ ಎಲ್ಗಾರ್ ಸರ್ ಅವರು ಯೂನಿಫಾರ್ಮ್ ನಾಗ ಇದ್ರಿ, ಅವ್ರಿಗೆ ದೂಷಿದಾರ ಅನ್ನುವಂತ
ಗೌರವಯುತವಾಗಿ ನೋಡ್ಕೊಳ್ಳಿಲ್ಲ. ಅದು ಆಮೇಲೆ ಬಂದಿತ್ತು.
ಸರ್, ಹಂಗಂದ್ರೆ ನೀವು
ಆಮೇಲೆ ಬಂದಿತ್ತು.
ಆರೋಪ ಅದು ಆಗ್ಬೋದು ಸರ್.
ಸ್ವಾಮೀಜಿಗಳು ಹಲ್ಲೆ ಮಾಡಿದ್ದನ್ನ ಸಮರ್ಥಿಸ್ಕೊತಾ ಇದ್ದೀರಿ.
ಅಲ್ಲ, ಅವೇನ್ರ ಇದ್ರ ಕೊಡ್ರಿ. ನಿಮ್ಮಲ್ಲಿದ ಏನ್ ಬಂದಾವ ವಿಡಿಯೋಸ್ ವಿಜುವಲ್ಸ್, ನಾವು ಯಾಕಂದ್ರೆ ನಿನ್ನೆ ಆಶ್ರಮದಾಗಿದ್ದೇವೆ ಎಲ್ಲರೂ, ಆ ಕಡೆ ಭಾಗವಹಿಸಕ್ ಆಗಿದ್ದಿಲ್ಲ. ಅದು ಏನಾರು ಇದ್ರ ಅವು ವಿಡಿಯೋ ತೋರಿಸ್ರಿ. ಈಗ ಅದ್ರಾಗ ಎಫ್ ಐ ಆರ್ನಾಗ ಅದು ಯಾವುದೇ ತರದ್ದು ಉಲ್ಲೇಖ ಇಲ್ಲ.
ಸ್ವಾಮೀಜಿ ಅವರು ಪೊಲೀಸರ ಮೇಲೆ ಹಲ್ಲೆ ಮಾಡಿದ್ದನ್ನ ಸಮರ್ಥಿಸ್ಕೊಳ್ತಾ ಇದ್ದೀರಿ ನೀವು.
ನಾನು ಅದನ್ನ ಹೇಳ್ತೀನಿ, ನಾನು ಪೊಲೀಸರು ಅನ್ನೋದು ಹೆಂಗ್ ಗುರ್ತಾಯ್ತು, ಗುರ್ತಾಗ್ಬೇಕು.
ಅಲ್ಲ, ಅಂದ್ರೆ ಬೇರೆಯವ್ರ ಮೇಲೆ ಹಲ್ಲೆ ಮಾಡಿದ್ರೆ ನಡೀತದ ಅಂದಂಗಾಯ್ತು.
ಸ್ವಾಮೀಜಿಯವ್ರು ಎದಕ್ಕೆ ಹಲ್ಲೆ ಮಾಡಿದ್ರು ಅದನ್ನ ಅರ್ಥ ಮಾಡ್ಕೊಡ್ರಿ. ನೀವು ನಿಮ್ಮನ್ನ ಎಳ್ಕೊಂಡು ಹೋಗಿ ದೂರಿಂದ ತನ ನಿಮ್ಗೆ ನೀವು ಸಿಟ್ಟಿಗೆ ಹೇಳುತನೂ ಅವ್ರು ಪ್ರಯತ್ನ ಮಾಡಿದ್ರು ನಿಮ್ಮ ಕೈಲಿ ಸಿಟ್ಟಿಗೆ ಎಳ್ಸಾಕ.
ಅಲ್ಲ, ಧಾರ್ಮಿಕ ನೆಲೆಗಟ್ಟಿನಲ್ಲಿ, ಆಧ್ಯಾತ್ಮಿಕ ನೆಲೆಗಟ್ಟಿನಲ್ಲಿರುವಂತ ಸ್ವಾಮೀಜಿಗಳು ಶಾಂತಿ ಮಂತ್ರ ಜಪಿಸಿದ್ದಕ್ಕೆ ಈ ರೀತಿ
ಅದ್ರ ಬಗ್ಗೆ ಸ್ವಾಮೀಜಿಯವರು ಹೊರಗೆ ಬಂದ್ಮೇಲೆ, ಬೇಲಾಗಿ ಹೊರಗೆ ಬಂದ್ಮೇಲೆ ಅವ್ರು ಉತ್ತರ ಕೊಡ್ತಾರೆ, ಏನಾಯ್ತು, ಯಾವ ಘಟನೆಗೆ ಅವ್ರು ಸಿಟ್ಟಿಗೆ ಎದ್ರು.
ಸರ್, ಈಗ ಮುಂದೆ ಬಿಜೆಪಿ ನೀವು ಬಂದ್ ಕರೆ ಕೊಡ್ತೀವಿ.
ಮುಗಿಲ್ಲ, ಅವ್ರು ಕೇಸ್ ವಾಪಸ್ ತೊಗೊಂಡ್ಬಿಟ್ರೆ ಇದ್ರ ಮೇಲೆ ಮುಂದೆ ಇದು ಮಾಡ್ತೇವೆ. ಅಲ್ಲಿ ಟೆಂಟು ತೆಗ್ದಾರ, ಅದು ಎರಡೂ ಆಗುವವರೆಗೆ ನೋಡಿ ನಾಳೆ ಮಾತಾಡ್ಕೊಂಡು ಡಿಸಿಷನ್ ತಗೊಳ್ಳೋದು.
ನೀವು ಬೇಲ್ಗೆ ಅಪ್ಲೈ ಮಾಡ್ತೀರಿ. ಅವ್ರ ಹೋರಾಟಗಾರ ಹೇಳ್ಯಾರ, ನಾವು ಯಾವುದೇ ರೀತಿ ಬೇಲ್ಗೆ ಅಪ್ಲೈ ಮಾಡಲ್ಲ, ನಾವು ತಪ್ಪೇ ಮಾಡಲ್ಲ, ಬೇಲ್ಗೆ ಯಾಕೆ ಅಪ್ಲೈ ಮಾಡೋದು?
ಅದಕ್ಕೆ ಕೇಸ್ ಎಫ್ I R quash ಮಾಡಕ್ಕೆ ಹೇಳತ್ತೀವಲ್ಲ.
ಇಲ್ಲ, ಬೇಲ್ ಅಂತ.
ಅಲ್ಲ, ಅದಕ್ಕೆ ಏನಾದ ಉದ್ದೇಶ ಈಗ ನೋಡಲ್ಲ, ಏನಾದರೂ ಹೊರಗೆ ತರೇಬೇಕು ನಾವು. ಎಫ್ ಐ ಆರ್ ಇದು ಮಾಡ್ಕೋಬೇಕು, ಇಲ್ಲ ಕೋರ್ಟ್ದಿಂದ ತಗೊಳ್ಬೇಕು. ಇವತ್ತೇನೋ ಮಧ್ಯಾಹ್ನ ಅವ್ರನ್ನ ಪ್ರೊಡ್ಯೂಸ್ ಮಾಡಿದ್ದಾರೆ, ಅಲ್ಲಿ ಪ್ರೊಡ್ಯೂಸ್ ಮಾಡೋ ತನೂ ಬೇಲ್ ತಗೊಳಕ್ ಬರಂಗಿಲ್ಲ.
ಹೋರಾಟಗಾರರು ಕಾನೂನು ಇದಕ್ಕೆ ನೀವು ಸ್ಪಂದನೆ ಕೊಡ್ತೀರಿ?
ಬೆಂಬಲ ಸೂಚಿಸ್ತೇವೆ. ನಾಳೆ ವಕೀಲರ ಸಂಘದಿಂದನೂ ಬೆಂಬಲ ಸೂಚಿಸ್ತೀನಿ ಅಂದಾರ. ಅವರು ಫ್ರೀಯಾಗಿ ಅವ್ರದ್ದು ಇದು ಮಾಡ್ತೀನಿ ಅಂತ ಹೇಳಿದ್ದಾರೆ. ಓಕೆ.